ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳು. ಭಕ್ತಿಪೂರ್ವಕವಾಗಿ ನನ್ನೆಲ್ಲ ಶಿಕ್ಷಕರಿಗೆ ನಮಿಸುತ್ತಾ ಗುರುಪೂರ್ಣಿಮೆಯ ಮಹತ್ವವನ್ನು ತಿಳಿಯೋಣ. ಭಾರತೀಯ ಸಂಪ್ರದಾಯದಂತೆ ಆಷಾಢ ಮಾಸದ ಹುಣ್ಣಿಮೆಯಂದು ಗುರುಪೂರ್ಣಿಮೆಯನ್ನು ಆಚರಿಸಲಾಗುತ್ತದೆ. ಗುರುಪೂರ್ಣಿಮೆಯನ್ನು ವ್ಯಾಸ ಪೂರ್ಣಿಮೆ ಎಂದು ಸಹ ಕರೆಯಲಾಗುತ್ತದೆ. ಏಕೆಂದರೆ ವ್ಯಾಸ ಮಹರ್ಷಿಗಳು ಜನಿಸಿದ ದಿನ ಎಂಬ ಉಲ್ಲೇಖದ ಅನುಸಾರ ಈ ದಿನವನ್ನು ವ್ಯಾಸ ಪೂರ್ಣಿಮೆ ಅಂತಲೂ ಸಹ ಕರೆಯಲಾಗುತ್ತದೆ. ವ್ಯಾಸ ಮಹರ್ಷಿಗಳು ಎಲ್ಲರಿಗೂ ತಿಳಿದಿರುವಂತೆ ಮಹಾಭಾರತದ ಹದಿನೆಂಟು ಪರ್ವಗಳನ್ನು ಹಾಗೂ ವೇದಗಳನ್ನು ಸಂಗ್ರಹಿಸಿದಂತಹ ಪ್ರಖ್ಯಾತಿ ಪಡೆದಿರುವಂತಹ ಮಹರ್ಷಿಗಳು. ಸೊ ಇವರ ಸವಿನೆನಪಿಗಾಗಿ ಹಾಗೂ ಎಲ್ಲ ಗುರುಗಳಿಗೆ ಕೃತಜ್ಞತೆ, ಪ್ರೀತಿ, ಗೌರವವನ್ನು ಸಲ್ಲಿಸುವಂತಹ ಉದ್ದೇಶದಿಂದ ಈ ದಿನವನ್ನು ಗುರುಪೂರ್ಣಿಮೆಯಾಗಿ ಆಚರಿಸಲಾಗುತ್ತದೆ. ಹಾಗೆಯೇ ಗು ಎಂದರೆ ಅಂಧಕಾರ, ರು ಎಂದರೆ ಅಂಧಕಾರವನ್ನು ತೊಳೆಯುವವನು ಅಥವಾ ಅಜ್ಞಾನದಿಂದ ಸುಜ್ಞಾನದೆಡೆಗೆ ಕರೆದೊಯ್ಯುವವನೇ ಗುರು. ಹಾಗಾಗಿ ಗುರುವನ್ನು ಭಕ್ತಿಪೂರ್ವಕವಾಗಿ ಶ್ರದ್ಧೆಯಿಂದ ಪ್ರೀತಿಯಿಂದ ಗೌರವಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಗುರು ಇಲ್ಲದ ಜೀವನ ಅಸ್ಪಷ್ಟ. ಗುರುವು ಎಲ್ಲರ ಜೀವನದಲ್ಲಿ ಬೆಳಕಾಗಿರುವಂಥವನು. ಹಾಗಾಗಿ ಗುರುವನ್ನು ನಮಿಸೋಣ. ಈ ದಿನ ಗುರುಪೂರ್ಣಿಮೆಯ ಒಂದು ಆಚರಣೆಯ ಜೊತೆಗೆ ಎಲ್ಲ ನಮ್ಮ ಗುರುಗಳಿಗೂ, ನಮಗೆ ಪಾಠ ಕಲಿಸಿದಂತಹ ಗುರುಗಳಿಗೂ ಕೃತಜ್ಞತೆಯನ್ನು ಸಮರ್ಪಿಸೋಣ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಧನ್ಯವಾದಗಳು.